ಏನಂತ ಅದು ಯಾಕೆ ನಾವು ಅಷ್ಟು ದೊಡ್ಡವರಲ್ಲ ಸರ್. ದೊಡ್ಡವರು ನೆನ್ನೆದಾ ಮುಂದುವರೆದ ಭಾಗ ಇದೆ. ಹೌದಾ? ಏನಾದರೂ ಆಗಲಿ, ಯಾಕೆ ಬಂತು ಅಂತ ಹೇಳಿ. ಆರಾಮಾಗಿ ತಗೊಳ್ಳಿ, ಬರ್ತೀನಿ ಆಮೇಲೆ.
ಶಿವಮೊಗ್ಗ ನಗರದ ರಾಗಿಗುಡ್ಡ ಬಂಗಾರಪ್ಪ ಬಡಾವಣೆಯಲ್ಲಿ ಗಣೇಶ ಮೂರ್ತಿ ಭಗ್ನಗೊಳಿಸಿರುವ ಹಾಗೂ ನಾಗರ ವಿಗ್ರಹವನ್ನು ಚರಂಡಿಗೆ ಎಸೆದಿರುವ ಆರೋಪ ಕೇಳಿಬಂದಿದೆ. ಇದರ ಜೊತೆಗೆ ಸರ್ಕಾರಿ ಜಾಗದಲ್ಲಿ ಅಕ್ರಮ ಕಟ್ಟಡ ನಿರ್ಮಾಣ ಮತ್ತು ಅನೈತಿಕ ಚಟುವಟಿಕೆಗಳ ಕುರಿತು ಗಂಭೀರ ಆರೋಪ ಕೇಳಿಬಂದಿದ್ದು, ಈ ಕುರಿತು ತನಿಖೆ ನಡೆಸಿ ಅಕ್ರಮ ಕಟ್ಟಡಗಳನ್ನು ತೆರವುಗೊಳಿಸುವಂತೆ ಶಿವಮೊಗ್ಗ ಬಿಜೆಪಿ ನಿಯೋಗ ಇಂದು ಶಿವಮೊಗ್ಗ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮನವಿ ಸಲ್ಲಿಸಿತು. ಇನ್ನು ಜುಲೈ 5, 2025ರಂದು ಬಂಗಾರಪ್ಪ ಬಡಾವಣೆಯಲ್ಲಿ ಕೆಲ ದುಷ್ಕರ್ಮಿಗಳು ವಿಘ್ನ ನಿವಾರಕ ಗಣೇಶನ ಮೂರ್ತಿಯನ್ನ ಕಾಲಿನಿಂದ ಒದ್ದು ನಾಗರ ದೇವರ ವಿಗ್ರಹವನ್ನ ಚರಂಡಿಗೆ ಬಿಸಾಡಿ ಹೋಗಿದ್ದಾರೆ. ಈ ಕೃತ್ಯವನ್ನ ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಿದೆ ಎಂದು ಬಿಜೆಪಿ ಆಕ್ರೋಶ ವ್ಯಕ್ತಪಡಿಸಿದೆ. ಇನ್ನು ಈ ಪ್ರತಿಭಟನೆಯನ್ನ ಶಾಸಕ ಎಸ್.ಎನ್. ಚನ್ನಬಸಪ್ಪ ನೇತೃತ್ವದಲ್ಲಿ ನಡೆಸಲಾಯಿತು. ಇನ್ನು ಇದೇ ಬಡಾವಣೆಯಲ್ಲಿ ಸಿದ್ದಿಕ ಎಂಬ ವ್ಯಕ್ತಿಯೋರ್ವರೊಬ್ಬರು ನಿರ್ಮಿಸಿರುವ ಕಟ್ಟಡದ ಕುರಿತು ಗಂಭೀರ ಆರೋಪ ಕೇಳಿಬಂದಿದೆ. ಈ ನಿರ್ಮಾಣ ಹಂತದ ಕಟ್ಟಡದಲ್ಲಿ ಕೆಲ ದಿನಗಳಿಂದ ಅನೈತಿಕ ಹಾಗೂ ಅಕ್ರಮ ಚಟುವಟಿಕೆಗಳು ನಡೀತಾ ಇವೆ ಎಂದು ಸ್ಥಳೀಯರ ಮಾಹಿತಿ ನೀಡಿದ್ದಾರೆ. ಅಲ್ಲದೆ ಈ ಕಟ್ಟಡವನ್ನು ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ನಿರ್ಮಿಸಲಾಗಿದೆ ಎಂದು ಆರೋಪಿಸಲಾಯಿತು.
ಬಡಾವಣೆ, ಬಂಗಾರಪ್ಪ ಬಡಾವಣೆ ಅಲ್ಲಿನಂಥ ನಿವಾಸಿಗಳು ಅವರ ನಂಬಿಕೆಯ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿ ತಮ್ಮ ಭಕ್ತಿಯನ್ನು ಪ್ರಕಟ ಮಾಡ್ತಾಯಿದ್ರು. ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ರು, ನಮಗೆಲ್ಲ ಒಳ್ಳೇದು ಮಾಡು, ದೇಶಕ್ಕೆ ಒಳ್ಳೇದು ಮಾಡು ಅಂತ ಹೇಳಿ. ಆ ಜಾಗದಲ್ಲಿದ್ದಂಥ ದೇವಾಲಯವನ್ನು, ವಿಗ್ರಹಗಳನ್ನು ಕಿತ್ತು ಹಾಕುವಂಥ ಕೆಲಸವನ್ನು ಮುಸಲ್ಮಾನ್ ದುಷ್ಕರ್ಮಿ ಇದನ್ನು ಮಾಡಿದ್ದಾರೆ. ಮುಸಲ್ಮಾನ್ ದುಷ್ಕರ್ಮಿಗಳ ಬಂಧನ ಆಗಬೇಕು ಅಂಥೇಳಿ ಅವತ್ತನ್ನು ಒತ್ತಾಯ ಮಾಡಿದ್ವಿ. ಯಾರನ್ನು ಬಂಧನ ಮಾಡಬೇಕು, ಯಾರ ಬಗ್ಗೆ ಕ್ರಮನ ತಗೊಳ್ಬೇಕು, ಯಾವ್ಯಾವ ರೀತಿಯನ್ನು ಕ್ರಮ ತಗೊಳ್ಬೇಕು ಅಂತ ಈಗಾಗಲೇ ರಕ್ಷಣಾ ಇಲಾಖೆ ಜೊತೆ ನಾವು ಮಾತುಕತೆಗಳನ್ನು ಮಾಡಿದ್ದೇವೆ. ಆದರೆ ಅಕ್ರಮವಾಗಿ ಕಟ್ಟಡ ಕಟ್ಟಿರುವಂಥದ್ದು ಇಲ್ಲಿ ಇನ್ನೊಂದು ವಿಪರ್ಯಾಸದ ಸಂಗತಿ. ಅಕ್ರಮ ಕಟ್ಟಡ ಕಟ್ಟಿದ್ದಾನೆ, ಅಕ್ರಮ ಕಟ್ಟಡ ಕಟ್ಟಿ ನನ್ನ ಮನೆ ಬಾಗಿಲು ತೆಗೆದಂಥ ಸಂದರ್ಭದಲ್ಲಿ ಎದುರುಗಡೆ ಹಿಂದೂ ದೇವತೆಗಳು ಇರಬಾರ್ದು ಅಂತ ಹೇಳಿ ಯೋಚನೆಯನ್ನು ಮಾಡಿ ಕಾಲಿಂದ ಒದ್ದು ಅದನ್ನು ಮುರಿದಾಕಿರುವಂಥದ್ದು, ಕಿತ್ತಾಕಿರುವಂಥದ್ದು ಇದು ಅಕ್ಷಮ್ಯ ಅಪರಾಧ. ಇದು ಚರಂಡಿಗೆ ಹಾಕ್ತಾರೆ. ಅದನ್ನು ತಗೊಂಬಂದು ಮತ್ತಿಟ್ಟು ಪೂಜೆ ಮಾಡುವಂಥ ಪ್ರಕ್ರಿಯೆಗೆ ಹೋಗುತ್ತೆ. ಅದನ್ನು ಪವಿತ್ರಗೊಳಿಸುವಂಥ ಕೆಲಸವನ್ನು ಹಿಂದೂ ಸಮಾಜ ಮಾಡುತ್ತೆ. ಆದರೆ ಅಲ್ಲಿ ಆ ದೇವಸ್ಥಾನ ಇದ್ದೇ ಇರುತ್ತೆ, ವಿಗ್ರಹಗಳು ಇದ್ದೇ ಇರುತ್ತೆ. ನಿಮ್ಮ ಮನೆ ಅಲ್ಲಿ ಇರಲಿಕ್ಕೆ ಬಿಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ನಿನ್ನ ಹಿಂದೂ ದೇವರನ್ನು ನೋಡಲಿಕ್ಕೆ ಯೋಗ್ಯತೆ ಇಲ್ಲದಿರುವಂಥ ಒಬ್ಬ ವ್ಯಕ್ತಿ ಆ ದೇವಸ್ಥಾನದ ಎದುರುಗಡೆ ಇರಲಿಕ್ಕೆ ನಾಲೆ ಹಾಕಿದ್ದಾರೆ ಅವರು. ಹಾಗಾಗಿ ಆ ಮನೆಯನ್ನು ಧ್ವಂಸ ಮಾಡಬೇಕು. ಆ ಮನೆಯನ್ನು ಅಕ್ರಮ ಆಗಿರೋದ್ರಿಂದ ಅದನ್ನು ಆ ಬಿಲ್ಡಿಂಗನ್ನು, ಕಟ್ಟಡವನ್ನು ಒಡೆದಾಕಬೇಕು ಅಂತೇಳಿ ಈಗಾಗಲೇ ನಾವು ಒತ್ತಾಯ ಮಾಡಿದ್ದೇವೆ. 187ರ ಕಾಯ್ದೆ ಅಡಿ ಒಳಗಡೆ ಆ ಕೆಲಸವನ್ನು ಮಾಡಬೇಕಾಗತ್ತೆ. ಒಂದು ಅಕ್ರಮ, ಇನ್ನೊಂದು ಅದರೊಳಗಡೆ ಇನ್ನೊಂದಷ್ಟು ಬಡವರಿಗೆ ಸಂಬಂಧಪಟ್ಟಂಥ ಆ ಜಾಗವನ್ನು ಹೊಡ್ಕೊಳ್ಳುವಂಥ ಒಂದು ಹುನ್ನಾರ, ಇದು ಕೂಡ ನಡೀತಾ ಇದೆ. ಸರ್ವೆ ನಂಬರಲ್ಲಿದೆ, ರೆವಿನ್ಯೂನಲ್ಲಿದೆ, ಯಾವುದರ ಅಡಿಯಲ್ಲಾರು ಇರಲಿ ಅದು. ಆದರೆ ಅದು ಅಕ್ರಮ ಕಟ್ಟಡ ಶಿವಮೊಗ್ಗ ನಗರದ ವ್ಯಾಪ್ತಿಯಲ್ಲಿದೆ ಅಂತ ಹೇಳಿದ್ರೆ ಮಹಾನಗರ ಪಾಲಿಕೆ ಅದ್ರ ಬಗ್ಗೆ ಕ್ರಮ ತಗೊಳ್ಬೇಕಾಗತ್ತೆ. ತಗೊಳ್ತೀನಿ ಅನ್ನೋಂಥ ಮಾತನ್ನು ಆಯುಕ್ತರು ಹೇಳಿದ್ದಾರೆ. ಹಾಗಾಗಿ ಯಾರು ಆ ಒಂದು ದುಷ್ಕರ್ಮಿಗಳು, ಮುಸಲ್ಮಾನ್ ದುಷ್ಕರ್ಮಿಗಳಿದ್ದಾರೆ, ಅವರ ಹೆಡಮುರಿಯನ್ನು ಕಟ್ಟದೆ ಹೋದರೆ ರಕ್ಷಣಾ ಇಲಾಖೆ ಶಿವಮೊಗ್ಗದೊಳಗೆ ಶಾಂತಿ ನೆಲೆಸಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಕಟ್ಟಿ ಅಂತ ಆಗ್ರಹವನ್ನು ನಾನು ಮಾಡ್ತಾ ಇದ್ದೇನೆ. ಸೊ ಹಾಗಾಗಿ ಅವರು ಯಾರು ಈ ಕೃತ್ಯವನ್ನು ಮಾಡಿದ್ದಾರೆ, ಅವನು ಒಪ್ಕೊಂಡಿದ್ದಾನೆ. ನೋಡಿದೆ ನಾನು ವಿಡಿಯೋದಲ್ಲಿ, ಒಪ್ಕೊಂಡಿದ್ದಾನೆ, ಹೌದು ನಾನು ಒದ್ದಿದ್ದೇನೆ, ನನಗೆ ನೋಡಿದ್ರೆ ತೆಗಿಯೋಕ್ಕಾಗೋದಿಲ್ಲ, ನಿನ್ನ ಕಣ್ಣೇ ಕಿತ್ತು ಬಿಡ್ತೀವಿ ಹೊಟ್ಟೆ ಅಂತ ಹೇಳಿ ತೀರ್ಮಾನ ಮಾಡಿಬಿಟ್ರೆ ಜನ ಏನು ಮಾಡ್ತೀರಾ ನೀವು? ನೀನು ಯಾವುದು ನೋಡಬೇಡಪ್ಪ ನೀನು ಅಂತೇಳಿ ಜನ ತೀರ್ಮಾನ ಮಾಡಿಬಿಟ್ರೆ ಎಲ್ಲಿಗೆ ಹೋಗುತ್ತೆ? ಅದಕ್ಕೆ ಅವಕಾಶ ಕೊಡಬಾರ್ದು, ಕೊಡೋದಿಲ್ಲ. ಆದರೆ ನೀನು ಆ ದೇವಸ್ಥಾನದ ಎದುರುಗಡೆ ಮನೆ ಕಟ್ಕೊಂಡು ಜೀವನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನೀನು ಕಾಡಿನಲ್ಲಿ ವಾಸ ಮಾಡ್ತೀಯೋ, ಗಡಿ ಪ್ರದೇಶದ ದೂರದಲ್ಲಿ ವಾಸ ಮಾಡ್ತೀಯೋ, ಈ ಊರು ಖಾಲಿ ಮಾಡಬೇಕಟ್ಟೆ. ನೀನು ಇಲ್ಲಿರ್ಲಿಕ್ಕೆ ಯೋಗ್ಯ ಅಲ್ಲ. ನೀನು ಜಾಗ ಖಾಲಿ ಮಾಡಿಸೋ ಕೆಲಸ, ಮನೆಯನ್ನು ಅಕ್ರಮವಾಗಿ ಕಟ್ಟಿರುವಂಥ ಮನೆಯನ್ನು ಒಡೆಸಾಕುವಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ, ಹಿಂದೂ ಸಮಾಜ ಮಾಡುತ್ತೆ. ಯಾವಾಗ ನಿನಗೆ ಹಿಂದೂ ದೇವಾನು ದೇವತೆಗಳನ್ನು ನೋಡಿ ಗೌರವ ಸಮರ್ಪಣೆ ಮಾಡಬೇಕು ಅಂತ ಅನ್ಸತ್ತೋ ಅವತ್ತು ಶಿವಮೊಗ್ಗದ ಒಳಗಡೆಗೆ ಬರಬೇಕಟ್ಟೆ ನೀನು. ಇಲ್ಲಾಂದರೆ ನೀನು ಬರದೇ ಇದ್ದರೆ, ಶಿವಮೊಗ್ಗದಲ್ಲಿ ನೀನು ಇಲ್ಲದೆ ಇದ್ದರೆ ನಮಗೇನು ನಷ್ಟ ಇಲ್ಲ. ಇಡೀ ಹಿಂದೂ ಸಮಾಜ ಶಾಂತಿನಗರದಲ್ಲಿ ಶಾಂತಿ ಕಾಪಾಡೋ ಕೆಲಸಕ್ಕೋಸ್ಕರ ಅನೇಕ ಸಿದ್ಧತೆಗಳನ್ನು ಮಾಡಿಕೊಂಡಿತ್ತು, ತಯಾರಿಗಳನ್ನು ಮಾಡಿಕೊಂಡಿದೆ ಶಾಂತಿಯನ್ನು ನೆಲೆಸಬೇಕು ಅನ್ನೋ ಕಾರಣಕ್ಕೋಸ್ಕರ. ಮೊನ್ನೆ ರಾತ್ರಿ ನಾನು ಆ ಭಾಗಕ್ಕೆ ಹೋದಾಗ ಆ ಪ್ರಮುಖವಾದಂಥ ರಸ್ತೆ ಒಳಗಡೆನೆ ಒಂದು ಮನೆ ಒಳಗಡೆ ದೇವರನ್ನು ಇಟ್ಟು ಪೂಜೆ ಮಾಡ್ತಾಯಿದ್ರು ಮುಸಲ್ಮಾನರ ಹಬ್ಬದ ಹಿನ್ನೆಲೆಯಲ್ಲಿ. ಅದರ ಪರಿಣಾಮ ಎದುರುಗಡೆ ಇರೋಂಥ ಹಿಂದೂಗಳು ಏನಾರು ಹೋಗಿ ತಡೆದ್ರ ನನಗೆ ನೋಡೋಕ್ಕಾಗ್ತಾ ಇಲ್ಲ ಅಂತೇಳಿ. ನಮಗೆ ಮುಕ್ಕೋಟಿ ದೇವತೆಗಳ ಜೊತೆಗೆ ಈ ಅಲ್ಲ ನಮಗೇನು ದೊಡ್ಡವನಲ್ಲ, ಅಲ್ಲನನ್ನು ಕೂಡ ನಾವು ಎಲ್ಲೋ ಒಂದು ಕಡೆಗೆ 300 ಮುಕ್ಕೋಟಿ ದೇವತೆಗಳ ಜೊತೆ ಅಲ್ಲನ್ನು ಸೇರಿಸ್ಕೊಳ್ಳೋದು ನಮಗೇನು ಬೇಜಾರಿಲ್ಲ. ಆದರೆ ಒಬ್ಬ ನಾಗದೇವತೆಯನ್ನು, ಒಬ್ಬ ಗಣೇಶನನ್ನು ಬೇಡ ಅಂತ ಹೇಳುವಂಥ ಮುಸಲ್ಮಾನ್ ಸಮಾಜದ ವ್ಯಕ್ತಿಗಳ ಜೊತೆಗೆ ನಮ್ಮದು ಸಂಬಂಧ ಇಲ್ಲ ರೀ. ನಾವು ಹೇಗೆ ನಡ್ಕೊಳ್ತಿದ್ದೇವೆ ನೀವು ಹಾಗೆ ನಡ್ಕೊಳ್ಬೇಕು. ನಾವು ಯಾವತ್ತೂ ಅಲ್ಲ ಬೇಡ ಅಂತ ಹೇಳಿಲ್ಲ, ಅಲ್ಲಿ ಇಡಬೇಡಿ ಅಂತ ಹೇಳಿದ್ದೀವಿ ನಾವು. ರಾಮಣ್ಣ ಶೆಟ್ಟಿ ಪಾರ್ಕ್ ದೇವಸ್ಥಾನದ ಎದುರುಗಡೆ ಇವತ್ತಿನ ದಿವಸ ಬೆಂಕಿ ಹಾಯ್ತಾರೆ, ಅಲ್ಲಿ ಚಟುವಟಿಕೆ ನಡೆಯುತ್ತೆ ಮುಸಲ್ಮಾನ್ ಸಮಾಜದ್ದು. ಅಲ್ಲಿರುವಂಥ ಹಿಂದೂಗಳು, ಅಲ್ಲಿರುವಂಥ ದೇವಸ್ಥಾನದ ಅರ್ಚಕರು, ಏ ನೀನು ಮಾಡಬೇಡ ಅಂತ ಯಾವತ್ತೂ ಹೇಳಿಲ್ಲ ರೀ. ಭೀಮೇಶ್ವರ ದೇವಸ್ಥಾನದ ಹತ್ರ ಬಂದು ಅಲ್ಲಿ ಚಂದ್ರನ ನೋಡ್ಕೊಂಡು ಹೋಗ್ತಾರೆ, ನೀರನ್ನು ನೋಡ್ಕೊಂಡು ಹೋಗ್ತಾರೆ, ಬೇಡ ಅಂತ ಹೇಳಿಲ್ಲಲ್ಲ ನಾವು. ಆದರೆ ಇದನ್ನು ಬೇರೆ ರೀತಿ ನೀವು ಅರ್ಥ ಮಾಡಿಕೊಂಡು ಮನೆ ಎದುರುಗಡೆ ದೇವಸ್ಥಾನ ಇರಬಾರ್ದು, ಕಣ್ಣಿಗೆ ಕಾಣಬಾರ್ದು ನನಗೆ ಅಂತ ಹೇಳಿದ್ರೆ ನಿನ್ನ ಕಣ್ಣನ್ನು ಜನ ಅಲ್ಲ ಭಗವಂತನೇ ಕಿತ್ತಾಕ್ಬಿಡ್ತಾನೆ. ಅದು ಒಳ್ಳೇದಲ್ಲ. ಆ ಕೃತ್ಯಕ್ಕೆ ಅವಕಾಶ ಕೊಡೋದಿಲ್ಲ, ಹಾಕೂಡ್ದು. ಆದರೆ ಅವನು ಇಲ್ಲಿ ಇರ್ಕೂಡ್ದು. ರಕ್ಷಣಾ ವ್ಯವಸ್ಥೆ ಅದು ಮಾಡಿ ಮನೆ ನೋಡಿ ಅಂತ ಕೆಲಸವನ್ನು ಕಾರ್ಪೊರೇಷನ್ ಮಾಡಬೇಕು ಅಂತ ಆಗ್ರಹ ಮಾಡಲಿಕ್ಕೋಸ್ಕರ ನಾವು ಬಂದಿದ್ದೇವೆ.
ಬಂದಾದ್ಮೇಲೆ ಸಿಕ್ಕಿಲ್ಲ, ಅದಕ್ಕೆ welcome ಅಂದೆ ಸರ್. ಬಂದಾದ್ಮೇಲೆ ಸಿಕ್ಕಿರಲಿಲ್ಲ ಅದಕ್ಕೆ.
ಮಾತಾಡಿ ಹೊರಗಡೆ ಹೋಗಿ. ನಾನು ಮೊನ್ನೆ ನಿಮ್ಮ ಹತ್ರ ಮಾತಾಡಿದೆ, ನಾನು ಪರಿಸ್ಥಿತಿ ಹೀಗಿದೆ, ಅಕ್ರಮವಾಗಿ ಕಟ್ಟಿರುವಂಥ ಮನೆಗಳ ಬಗ್ಗೆ ಕಾರ್ಪೊರೇಷನ್ ತೊಂದರೆ ಇಲ್ಲ. ಅವರಲ್ಲಿ ಮುಸಲ್ಮಾನರನ್ನು ಒಟ್ಟು ಮಾಡಿಕೊಂಡು ಹಿಂದೂಗಳ ಮೇಲೆ ಬೀಳುವಂಥ ಕೆಲಸ ಮಾಡೋಕ್ಕೆ ಹೊಟ್ಟೆ ಕೊಟ್ಟಿರುವಂಥ ಮನೆ ಅದು ಒಟ್ಟು ಮೇಲ್ನೋಟಕ್ಕೆ ಕಂಡು ಒಟ್ಟಿಗೆ ಕೆಲಸವನ್ನು ಮಾಡಿರೋದು. ಇವನೊಬ್ಬ ಬಂದು ಮಾಡಿರೋಂಥ ಪರಿಣಾಮ ಮತ್ತೊಂಥರ ವಾತಾವರಣ ಸರಿಯಾದಂಥ ವಾತಾವರಣ ಹಾಳಾಗಿರೋದು ಗೊತ್ತಾಗ್ತದೆ. ಒಂದು ಇವತ್ತಿನ ಸುಖಕ್ಕೆ ಮನೆ ಕಟ್ಕೊಂಡಿರೋ ಅಕ್ರಮವಾಗಿ ಕಟ್ಟಿಸಿದವನಿಗೆ ಹಿಂದೂರು ಕೊಡೋದಂತ ಸರಿ. ಈಗ ನಾವು ಕೊಡ್ತಾನೆ ಇದ್ದೀವಿ, ಅಲ್ಲಿಂದ NOC ಕೊಡ ಹೇಳಿ ಸರ್. ಇದು ಅದೇ ಮೊನ್ನೆ ರಾತ್ರಿ ನಾನೇ ಮಾತಾಡಿದೆ, ನಾನು ಇವತ್ತು ಮಾತಾಡ್ತೀನಿ. ಏನಾಗಿದೆ ಏನೊಂದು ಹಿಂದೂಗಳಿಗೆ ಅವ್ರು ಜೀವನ ಮಾಡಬಾರ್ದು ಈ ಭೂಮಿ ಮೇಲೆ ಅಂತ ಹೇಳ್ತೇವೆ. ಜೀವನ ಮಾಡಬೇಕು. ಹಿಂದೂಗಳ ಭಾವನೆಗಳಿಗೆ ಗೌರವ ಕೊಡದೇ ಇರುವಂಥ ರೀತಿಯಲ್ಲಿ ನಡ್ಕೊಳ್ತೀರ ಅಂದ್ರೆ ನಿಮ್ಮ ಮಗನೇ ಇಲ್ಲಿ ಬೇಡ ಅಂತ ಹೇಳ್ತೀವಿ. ಬಹಳ ನೋವಿನಿಂದ ಈ ಮಾತನ್ನು ಹೇಳ್ತಾ ಇದ್ದೇನೆ. ಬಹಳ ನೋವಾಗಿದೆ ನನಗೆ.
ಸರ್, ಈಗ ಕಟ್ಟಡ ಒಡೆಯಲಿಕ್ಕೆ ಮನವಿ ಕೊಟ್ಟಿದ್ದಾರೆ.
ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ವಾರ್ಡ್ ನಂಬರ್ 8ರಲ್ಲಿ ಒಂದು ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿದಂಥ ಒಂದು ತಾತ್ಕಾಲಿಕ ಒಂದು ದೇವಸ್ಥಾನದಲ್ಲಿ ಇರುವಂಥ ಒಂದು ಎರಡು ಪ್ರತಿಮೆಗಳನ್ನು ಬಂದ್ಬಿಟ್ಟು ತೆರವುಗೊಳಿಸಿದ್ದಾರೆ. ಆ ತೆರವುಗೊಳಿಸಿರುವಂಥವರು ಎದುರುಗಡೆ ಇರುವಂಥ ಒಂದು ಬಿಲ್ಡಿಂಗ್ನಲ್ಲಿ ಒಂದು ಕಟ್ಟಡವನ್ನು ಕಟ್ತಾ ಇದ್ದಾರೆ. ಅದು ಅಪೂರ್ಣ ಕಟ್ಟಡ ಆಗಿರುತ್ತೆ, ಅನಧಿಕೃತವಾಗಿರುತ್ತೆ. ಆದ್ದರಿಂದ ಅದನ್ನು ನಿಯಮಾನುಸಾರ ಕ್ರಮ ತೆಗೆದುಕೊಳ್ಳಿ ಅನ್ನೋದ್ರ ಬಗ್ಗೆ ಈಗಾಗಲೇ ಆ ದೂರು ಅರ್ಜಿಗಳು ಸ್ವೀಕಾರ ಆಗಿರುತ್ತೆ. ಶನಿವಾರ ರಾತ್ರಿ ನಡೆದಂಥ ಘಟನೆ ಇದು. ಈ ಸಂಬಂಧಪಟ್ಟಂತೆ ಈಗಾಗಲೇ ನಮ್ಮ surveyor, revenue inspector, revenue officers, engineers ಅವರಿಂದ ಹಲವಾರು ಮಾಹಿತಿಗಳನ್ನು ನಾವು ಕಲೆಕ್ಟ್ ಮಾಡ್ಕೊಂಡಿದ್ದೇವೆ. ಯಾವುದೇ ಒಂದು ಅನಧಿಕೃತ ಕಟ್ಟಡವಾಗಿದ್ದರೂ ಕೂಡ ಕರ್ನಾಟಕ ಕಾರ್ಪೊರೇಷನ್ ವಿಧಿ 187ರ ಸಂಬಂಧಪಟ್ಟ ವಿಧಿಗಳ ಅನ್ವಯ ನಾವು ಅದನ್ನು ಕ್ಲಿಯರ್ ಮಾಡಬೇಕಾಗಿರುತ್ತೆ. ಇದು ಸರ್ವೆ ನಂಬರ್ 178 ಎನ್ನುವಂಥ ಒಂದು ಖಾಸಗಿ ಸರ್ವೆ ನಂಬರ್ನಲ್ಲಿ ನಿರ್ಮಾಣ ಮಾಡುತ್ತಿರುವಂಥ ಒಂದು ಅನಧಿಕೃತ ಕಟ್ಟಡವಾಗಿರುತ್ತೆ. ಆದರೆ ಕರ್ನಾಟಕ ಕಾರ್ಪೊರೇಷನ್ ವಿಧಿ 187ರ ವಿಧಿಗಳ ಅನ್ವಯ ಅನಧಿಕೃತ ಕಟ್ಟಡಗಳನ್ನು ಯಾವ ರೀತಿ ತೆರವುಗೊಳಿಸಬೇಕು ಎನ್ನುವಂಥ ಪ್ರಕ್ರಿಯೆಗಳಿದೆ. ಆ ಪ್ರಕ್ರಿಯೆಗಳ ಅನುಸಾರ ನಾವು ನಿಯಮಾನುಸಾರ ಕ್ರಮವನ್ನು ನಾವು ಆದ್ಯತೆ ಮೇಲೆ ಕಾರ್ಪೊರೇಷನ್ ಶಿವಮೊಗ್ಗ ಮಹಾನಗರ ಪಾಲಿಕೆ ವತಿಯಿಂದ ನಡೆಸ್ತೇವೆ.
ಪ್ರಕರಣ ಕೋರ್ಟಲ್ಲಿದೆ ಸರ್.
ಈಗಾಗಲೇ ಆ ಒಂದು ಜಾಗದಲ್ಲಿ ಬಂದು ನಿರ್ಮಾಣವಾಗ್ತಾ ಇರುವಂಥ ಕಟ್ಟಡದ ಸಂಬಂಧ ಕೆಲವು ಸಿವಿಲ್ ವ್ಯಾಜ್ಯಗಳು ಕೂಡ ದಾಖಲಾಗಿದೆ ಅಂತಂದ್ಬಿಟ್ಟು ಕೆಲವೊಂದು ಮಾಹಿತಿ ಲಭ್ಯ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳನ್ನು ನಮ್ಮ ಲಾ ಆಫೀಸರ್ನ ತೆಗೆದುಕೊಳ್ತಾ ಇದ್ದೀನಿ ನಾನು. ಅದರ ಬಗ್ಗೆಯೂ ಕೂಡ ಸೂಕ್ತ ಪರಾಮರ್ಶೆ ಮಾಡಿ ನಿಯಮಾನುಸಾರ ಕ್ರಮವನ್ನು ಕಾರ್ಪೊರೇಷನ್ ವತಿಯಿಂದ ನಡೆಸ್ತಾರೆ.
ಸರ್, ಅಂದರೆ ಆಗ್ಲಿಕ್ಕೆಲ್ಲ ಟೈಮ್ ತಗೊಳುತ್ತೆ.
ಸಾಮಾನ್ಯವಾಗಿ ಕರ್ನಾಟಕ ಕಾರ್ಪೊರೇಷನ್ 187ರ ವಿಧಿಗಳಲ್ಲಿ 187(1) ಪ್ರಕಾರ ನೋಟಿಸ್ ಕೊಡಬೇಕಾಗ್ತದೆ. ಆ ನೋಟಿಸ್ನ ಅನ್ವಯ ಸೂಕ್ತ ದಾಖಲಾತಿಗಳನ್ನು ಪಡೆದು 187(2) ಅನ್ವಯ ಸಂಬಂಧಪಟ್ಟಂಥ ಏರಿಯಾ ಜುಡಿಕ್ಷನಲ್ AWಗಳು ಅದಕ್ಕೆ ಜುಡಿಕ್ಷನಲ್ ಆಫೀಸರ್ ಆಗಿರ್ತಾರೆ. ಅವರು ಕೊಡುವಂಥ ಮಹಜರ್ ವರದಿಯ ಆಧಾರದ ಮೇಲೆ 187(2) ಅನ್ವಯ ತಾತ್ಕಾಲಿಕ ಆದೇಶವನ್ನು ಹೊರಡಿಸಬೇಕಾಗ್ತದೆ. ಆದ ನಂತರ ಅದಕ್ಕೆ ಯಾವುದೇ ಥರದ ಪ್ರತಿಕ್ರಿಯೆ ಲಭ್ಯವಾಗದಲ್ಲಿ 187(3) ಅನ್ವಯ ಡೆಮಾಲಿಷನ್ ಸ್ಥಿರೀಕರಣ ಆದೇಶವನ್ನು ಹೊರಡಿಸಬೇಕಾಗ್ತದೆ. ಇದೆಲ್ಲ ಕಾನೂನಿನ ಅನ್ವಯ ನಮಗೆ ಪ್ರದತ್ತವಾದಂಥ ಅಧಿಕಾರ ಮತ್ತು ಆ ಸಿವಿಲ್ ಪ್ರೊಸೀಜರ್ ಕೋಡ್ ಪ್ರಕಾರ ಸರ್ವಿಸ್ ಆಫ್ ನೋಟಿಸ್ ಸಂಬಂಧಿಸಿದ ಏನು ಕಾಲಾವಧಿ ಇರುತ್ತೆ ಅದರ ಪ್ರಕಾರ ಕ್ರಮಗಳನ್ನು ನಾವು ತೆಗೆದುಕೊಳ್ತೇವೆ.
ಅಲ್ಲ, ಈಗಲೇ ಹೊಡಿಬೇಕು ಕಟ್ಟಡವನ್ನ ಈ ರೀತಿನಲ್ಲಿ ಹೇಳ್ತಿರೋದು ಒತ್ತಾಯ.
ಸಾಮಾನ್ಯವಾಗಿ ಯಾವುದೇ ಒಂದು any encroachment, if the any encroachment is illegal, the removal of the encroachment should be following the legal ಪ್ರೊಸೀಜರೇ ಇರುತ್ತೆ. ಹಾಗಾಗಿ ಲೀಗಲ್ ಪ್ರೊಸೀಜರ್ಸ್ ಏನಿರುತ್ತೆ ಅದರ ಕಾನೂನು ಅನ್ವಯ ಕ್ರಮ ತೆಗೆದುಕೊಂಡು ನಾವು ಎಲ್ಲ ಕಾನೂನುಬದ್ಧವಾಗಿ ಇದನ್ನು ಮಾಡ್ತೇವೆ.
ಅವನು ಗಣಪತಿ ವಿಗ್ರಹನ ಕಿತ್ತು ಹಿಂಗೆ ಹಾಕ್ತಾನೆ, ಇವತ್ತು ಹಬ್ಬ ಮಾಡ್ಕೊಂಡಿಲ್ಲ, ಅದೆಲ್ಲ ನೀವು ಮಾಡ್ಬೋದು. ರಾಮಣ್ಣ ಶೆಟ್ಟಿ ಗಣಪತಿ ದೇವಸ್ಥಾನದ ಎದುರುಗಡೆನೆ ಬೇಗ ಒದಿತಾನೆ, ಒಪ್ಕೊಳ್ತಾನೆ. ಅಂತನಿಗೆ ನೀವು ಬದುಕಕ್ಕೆ ಬಿಡಬೇಕಾ ಅಂತ. ಅವನು ಎಲ್ಲೋ ಯಾರು ಇಲ್ದೇ ಕಾಡಲ್ಲಿ ವಾಸ ಮಾಡಿಬಿಡ್ಲಿ ಅವನು. ನಿನಗೆ ಹಿಂದೂಗಳು ಕಾಣಬಾರ್ದು, ಹಿಂದೂಗಳು ದೇವತೆಗಳೇ ನೀವು ಬಾಗಿಲು ತೆಗೆದ ತಕ್ಷಣ ನಿಮ್ಮ ಮನೆ ಎದುರುಗಡೆ ಕಾಣಲೇಬಾರ್ದು. ಆ ಕಡೆ ಇರುವಂಥ ಎಲ್ಲ ಸಾಮಾನ್ಯ ಬಡವರು ಹಿಂದೂಗಳೇ ಇರೋದು, ಅವ್ರು ಅವ್ರ ಮನೆ ಮುಂದೆಯಿಂದನೇ ಹೋಗ್ಬೇಕು. ಹಂಗ ಹಿಂದೂಗಳ ಪರಿಸ್ಥಿತಿ ಏನಾಗಿದೆ, ಅವ್ರ ಮಾನಸಿಕತೆ ಹೆಂಗಿದ್ರೆ ಅವ್ರು ಹಂಗೆ ಬರಬೇಕು. ಅದೇ ಮುಖ್ಯವಾದಂಥ ರಸ್ತೆ ಶಾಂತಿನಗರಕ್ಕೆ ಬರಬೇಕು. ಅವರು ಬಂಗಾರಪ್ಪ ಕಾಲೋನಿ ಬಡಾವಣೆ, ಬಂಗಾರಪ್ಪ ಬಡಾವಣೆ ಅವ್ರ ಮನೆ ದಾಟ್ಕೊಂಡೇ ಬರಬೇಕು. ಹಿಂದೂಗಳವರೆಲ್ಲ ನಮ್ಮ ಮನೆ ಮುಂದೆ ಹಿಂದೂಗಳು ಓಡಾಡ್ಬಾರ್ದು ಅಂತ ನಾಳೆ ಹೇಳಿದ್ರೆ ಏನು ಮಾಡ್ತೀರಿ? ಅಲ್ಲಿ ದೇವ್ರ ಬೇಡ ಬಗ್ಗೆ ಅಲ್ಲ. ಏನು ಕ್ರಮ ತಗೊಂಡಿದ್ದೀರಿ ಅಂತ ಹೇಳಿ.
ಈಗ ಅದಾದಮೇಲೆ ಮತ್ತೆ ಇನ್ನೊಂದು ನಮ್ಮ ಸರ್ವೆ 76 ಅದಾದಮೇಲೆ.